ನಮಸ್ಕಾರ ಎಲ್ರಿಗೂ, ನಿಮ್ಮೆಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ನಮ್ಮ ಮನೆಯಲ್ಲಿ ಮಾಡಿದಂಥ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ತೋರಿಸ್ತಾ ಇದ್ದೀನಿ. ಸೊ ಇದು ನೈಟೆಲ್ಲ ಕಷ್ಟಪಟ್ಟು ಖುಷಿ ಖುಷಿಯಾಗಿ ಮಾಡಿದಂಥ ಡೆಕೋರೇಷನ್ ಹೇಗಿದೆ? ದೇವ್ರನ್ನ ಅಲಂಕಾರ ಮಾಡಿ, ತಿಂಡಿ ಎಲ್ಲ ಮಾಡಿ, ಬೆಳಗ್ಗೆ 6 ಗಂಟೆ 6:30ಗೆಲ್ಲ ಪೂಜೆ ಆಗೋಗಿತ್ತು. ಇದೇ ಫಾರ್ the first time ನಾನು ಇಷ್ಟು ಬೇಗನೆ ಮಾಡಿದ್ದು. It's all because ನನ್ನ ಹಸ್ಬೆಂಡ್ ನೈಟೆಲ್ಲ ಹೆಲ್ಪ್ ಮಾಡಿದರು. ಹೇಗೆ ಸೀರೆ ಎಲ್ಲ ಡ್ರೇಪ್ ಮಾಡಬೇಕಾದ್ರೆ, ದೇವರಿಗೆ ಅಲಂಕಾರ ಮಾಡಬೇಕಾದ್ರೆ ಈ ಸರಿ he was very helpful. ಇದೆಲ್ಲ ಜೋಡಿಸ್ಲಿಕ್ಕೆಲ್ಲ ತುಂಬಾ ಹೆಲ್ಪ್ ಮಾಡಿದ್ರು. ಸೊ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಏನೇನು ಬಯಸ್ತಿದ್ದಾರೆ ಒಳ್ಳೆತನವಾಗಿ ಅವ್ರಿಗೆಲ್ಲರಿಗೂ ನೀಡಲಿ ಅಂತ ಕೇಳ್ಕೊಳ್ತಾ ಹೋಗ್ತೀನಿ. ಯಾಕೆ ಈ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾರೆ ಅಂದರೆ, ಪ್ರತಿಯೊಬ್ಬರು ಮನೆಯಲ್ಲೂ ಆ ಸಂತೋಷ ತುಂಬಲಿ ಅಂತ. ಈಗ ಫಸ್ಟು ನಾವು ಹಬ್ಬ ಮಾಡಿದ ತಕ್ಷಣಕ್ಕೆ, ಹಬ್ಬ ಆದಮೇಲೆ ಪ್ರತಿ ಮುತ್ತೈದರನ್ನ ಕರೆದ್ಬಿಟ್ಟು ಕುಂಕುಮ ಅರಿಶಿನ ಎಲ್ಲ ಕೊಡ್ತಾರೆ, ಮತ್ತು ಬಾಗಿನ ಕೊಡ್ತಾರೆ, ಹೂವು ಕೊಡ್ತಾರೆ ಊಟಕ್ಕೆ. ಇದು ನನ್ನ ನಾದಿನಿ ಮನೆ. ನನ್ನ ನಾದಿನಿ ಮನೆ ಹೋಯ್ದು, ನನ್ನ ನಾದಿನಿ ಮಗಳದು. ಅವಳೆಲ್ರಿಗೂ ಅರ್ಶಿನ ಕುಂಕುಮ ಕೊಡ್ತಾಯಿದ್ಲು. ಇನ್ನು ಸಣ್ಣ ಮಕ್ಕಳೆಲ್ಲ ಬಂದಿದ್ದರು ಮನೆಗೆ, ಅವರೆಲ್ಲರೂ ಕಾಯ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ಎಲ್ಲ ಮಾತಾಡ್ತಾ ಹೋಗ್ತಾ ಇದ್ದಾರೆ. ಇದು ನನ್ನ ನಾದಿನಿ ಮಗಳು. ಅದಾದಮೇಲೆ ರೆಡಿ ಅಂತ ಆದಮೇಲೆ ಒಂದಷ್ಟು ಫೋಟೋ ಶೂಟ್ ಮಾಡಿಸ್ಕೊಳ್ದಿದ್ರೆ ಹೇಗೆ? ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಒಂದಷ್ಟು ವೀಡಿಯೋ ಫೋಟೋಸು ಕ್ಯಾಪ್ಚರ್ ಮಾಡ್ತಾ ಹೋದ್ವಿ. ಫೋಟೋಸ್ ಕ್ಲಿಕ್ ಮಾಡೋದು ತುಂಬ ಖುಷಿ ಆಯಿತು. ಇದೇ ಫಸ್ಟ್ ಟೈಮ್ ಈ ಥರ ಸ್ಯಾರಿ ಹಾಕ್ಕೊಂಡು ಹಿಂಗೆ ಡ್ರೆಸ್ ಮಾಡ್ಕೊಂಡಿದ್ದು. ಇದು ನನ್ನ ಮಗಳು. ಸೊ ದೇವ್ರ ಜೊತೆ ಫೋಟೋ ಇಲ್ದಿದ್ರೆ ಹೇಗೆ? <laughs> ಇದು ನನ್ನ ಚಿಕ್ಕ ಮಗಳು. ಎಲ್ಲ ಹಬ್ಬ ಎಲ್ಲ ಮುಗಿದ್ಮೇಲೆ ದೇವ್ರನ್ನೆಲ್ಲ ನಾವು ಕಲಿಸ್ಕೊಟ್ಟ ಮೇಲೆ ನಾವೇನು ದೇವ್ರಿಗೆ ಹಾಕಿರ್ತೀವಿ ಆ ಬಟ್ಟೆನ ಹಾಕಿ ರೆಡಿ ಮಾಡ್ಕೊಂಡಿದ್ದಾಳೆ.